ಒನಕೆ ಗಾತೂರಕ್ಕೆ ಕಣಕಾಲ ಬಿಟ್ಟುಕೊಂಡು ಗಣಕೆಯ ಸೊಪ್ಪ ಮುಡುಕೊಂಡು, ಗಣಕೆಯ ಸೊಪ್ಪ ಮುಡುಕೊಂಡು ಎಣ್ಣೋರಕ್ಕ ಪುಣ್ಕ ಪುಣ್ಕಾನೆ ನೆಗೆದಾಳು. ಸೋ ಎನ್ನಿರೇ ಸೋಬಾನ ಬನ್ನಿರೇ, ಸೋ ಎನ್ನಿರೇ ಸೋಬಾನ ಬನ್ನಿರೇ. ಕಕ್ಕೆ ಮರದಂಡಲಿ ಕುಕ್ಕೆ ನೆಯ್ಯೋನ್ಯಾರೋ, ಕೊಕ್ಕಾರು ಮೀಸೆ ಕೊನು ಮೀಸೆ, ಕೊಕ್ಕಾರು ಮೀಸೆ ಕೊನು ಮೀಸೆ ಗಂಡೋರಪ್ಪನ ಇದ್ಯಾವ ವಿಸ್ಯ ಇಲ್ಲಿ ಮ್ಯಾದೋ. ಸೋ ಎನ್ನಿರೇ ಸೋಬಾನ ಬನ್ನಿರೇ, ಸೋ ಎನ್ನಿರೇ ಸೋಬಾನ ಬನ್ನಿರೇ. ನಮಸ್ಕಾರ. ಈ ವಿಡಿಯೋಗೆ 100K views ಬರಲಿ. ನಮ್ಮಿಬ್ಬರನ್ನು ಹರಸಿ, ಹಾರೈಸಿ, ಆಶೀರ್ವದಿಸಿ. Thank you.
ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿ.
Thank you.
ಧನ್ಯವಾದಗಳು.